ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಕರ್ ಅವರು 2024ರ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಬಯಸಿ ಏಪ್ರಿಲ್ 19ರಂದು ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಚುನಾವಣಾಧಿಕಾರಿ ರಾಹುಲ್ ಸಿಂಧೆ ಅವರಿಗೆ ನಾಮಪತ್ರವನ್ನು ಸಲ್ಲಿಸಿದರು. ನಂತರ ಚಿಕ್ಕೋಡಿ ತಾಲೂಕು ವಕೀಲರ ಸಂಘದ ಕಚೇರಿಯಲ್ಲಿ ವಕೀಲರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ಇದಾವ 14, 15 ತಾಲೂಕಾ ಕಂಟ್ರೋಲ್ ಮಾಡೋದು, ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವನಾಗಿರಲಿ ಇಲ್ಲಾನ ಒಬ್ಬ ಪವರ್ಫುಲ್ ಮಂತ್ರಿಯಾಗಿ ಮಾಡ್ತಾ ಇದಾರೆ. ಈಗ ನೀವು ಡಿಸ್ಟಿಕ್ ಹೊಡೆದ್ರೆ ಅರ್ಧ ಪವರ್ ಕಸ್ಕೊಂಡಂಗ. ಅದನ್ನ ಏನು ಹೇಳಕ್ ಬರಾಕತ್ತೀನಿ ಅಂತಂದ್ರೆ, ಇವ್ರ ಪ್ರಭಾವ ಉಳಿಸ್ಕೊಳ್ಳೋಕ್ಕಾಗ ಇವರ 18 ಲಕ್ಷ, 17,50,000 ಜನರ ಆಶೋತ್ತರಗಳಿಗೆ ಮಣ್ಣೆರಚ್ತಾ ಇದಾರೆ ಅನ್ನೋದನ್ನ ನಾ ಜನರಿಗೆ ಹೇಳಕ್ ಮಾಡ್ತೀನಿ. ಸೊ ಎರಡನೇದು ನಂದು ಜನರ ಮುಂದೆ ತೊಗೊಂಡು ಹೋಗೋ ಡಿಮ್ಯಾಂಡ್ ಏನಪ್ಪಾ ಅಂತಂದ್ರೆ, immediately Chikkodi should be declared as a separate district. ನೀವು ಹೆಡ್ ಕ್ವಾರ್ಟರ್ ಎಲ್ಲಿ ಬೇಕಾದ್ರೆ ಇಲ್ಲಿ ಮಾಡಿ. ಯಾಕಂದ್ರೆ ಇವಾಗ ಅಲ್ಲಿ ಆಗ್ಬೇಕು, ಇಲ್ಲಿ ಆಗ್ಬೇಕು, ಅಥಣಿಗೆ ಆಗ್ಬೇಕು, ರಾಯಬಾಗ್ ಆಗ್ಬೇಕು, ಕಾಗವಾಡಕ್ಕೆ ಆಗ್ಬೇಕು ಅಂತ ಕೂಗುಗಳು ಬರತ್ತಾವ. ನೀವು ಹೆಡ್ ಕ್ವಾರ್ಟರ್ ಎಲ್ಲೇ ಮಾಡ್ರಿ, ಬಟ್ ಚಿಕ್ಕೋಡಿ ಡಿಸ್ಟ್ರಿಕ್ಟ್ ಮಾಡ್ರಿ ಅಂತ ನಾನು.
ಪ್ರಾರಂಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಕಲ್ಮೇಶ್ ಕಿವಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಾಗೇನೇ ರಾಯಬಾಗ ವಕೀಲ ಬಂಡಗಾರ್ ಅವರು ಕೂಡ ಕಲ್ಲೋಳಕರ್ ಅವರು ಚಿಕ್ಕೋಡಿ ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸ ಮಾಡಲಿದ್ದಾರೆ ಎಂದು ಹೇಳಿದರು.
ಅಂದ್ರೆ ಸೇವಾ ಮಾಡೋಣ ಅನ್ನುವಂತ ಮನೋಭಾವನೆಯಿಂದ ಅದಕ್ಕೆ ನನಗೇನ ನನ್ನ ಮತ್ತೆ ನನ್ನ ಜನರನ್ನ ಕಳ್ಕೊಳ್ಳೋದು ಬೇಡ, ನನ್ನ ಜನರ ಜೊತೆಗೇನೆ ನನ್ನ ಮುಂದಿನ ಜೀವನವನ್ನು ಕಳಿಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡ ಸ್ವಯಂ ನಿವೃತ್ತಿಯನ್ನು ಹೊಂದಿ ಈ ಭಾಗದಾಗ ಏನಾದರೂ ಒಂದು ಬದಲಾವಣೆಯನ್ನು ತರಬೇಕಂತ ನಿಂತಿದ್ದಾರೆ. ಇವತ್ತಿನ ರಾಜಕಾರಣ ಗೊತ್ತೈತಿ, ಸಾಹೇಬ್ರು ಹೇಳಿದ್ರು ವಕೀಲರು ಮುಂದೆ ಬರ್ಬೇಕಾಗಿದೆ ಅಂತೇಳಿ. ಅದಕ್ಕೆ ಇವತ್ತಿನ ರಾಜಕಾರಣ ಯಾವ ದಿಶೆಯಲ್ಲಿ ನಡೆದಿದೆ, ಯಾವ ತರ ನಡೆದಿದೆ, ಎಂತೆಂಥವ್ರಿಗೆ ಟಿಕೆಟ್ಗಳು ಸಿಗ್ತಾ ಇದಾವೆ, ಸಾಮಾನ್ಯ ಜನರ ಗತಿ ಏನು, ಇದೆಲ್ಲರಿಗೂ ತಿಳಿದ ವಿಚಾರ. ಈ ವಿಚಾರ ಪ್ರಸ್ತುತವಾಗಿ ಚರ್ಚೆಯಲ್ಲಿಯೂ ಇದೆ. ಯಾಕಂದ್ರೆ ಜನರ ಒಳಗ ಅತ್ಯಂತ ಸಾಮಾನ್ಯ ಪ್ರಜೆ ಹಿಡ್ಕೊಂಡು ಬುದ್ಧಿವಂತರು ಎಲ್ಲರೂ ಇದನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಜಾಸ್ತಿ ಹೇಳೋದು ಬೇಡ. ನಾವ್ ಏನಾದ್ರೂ ಹೇಳ್ಬೇಕಾದ್ರೆ ಅಭಿವೃದ್ಧಿ ಸಲುವಾಗಿ ಈ ಭಾಗದ ಅಭಿವೃದ್ಧಿ ಆಗಬೇಕು, ಶಿಕ್ಷಣ ಆಗಬೇಕು, ಆಸ್ಪತ್ರೆಗಳು ಬರಬೇಕು, ಮತ್ತೆ ಉದ್ಯೋಗಕರ ದೊಡ್ಡ
ಈ ಸಂದರ್ಭದಲ್ಲಿ ವಕೀಲರ ಸಂಘದ ಕಾರ್ಯದರ್ಶಿ ಸಂತೋಷ್ ವಾಲಿ, ಉಪಾಧ್ಯಕ್ಷ ಎಸ್ಡಿ ದರ್ಬಾರೆ, ಸುದರ್ಶನ್ ತಮ್ಮಣ್ಣವರ್, ಮೋಹನ್ ಮೋಟನವರ್ ಮುಂತಾದವರು ಉಪಸ್ಥಿತರಿದ್ದರು.